Belagavi BIMS ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿಯ ಸಾವಿನ ಪ್ರಕರಣದ ಕುರಿತು ಸಚಿವ
ಬರುತ್ತೆ. ಅವ್ರು ಬಿ ಪಿ ಎಲ್ ಇದ್ರು ಅವ್ರಿಗೆ ಬರುತ್ತೆ ಎಂಬತ್ ಸಾವಿರ ಜನರಿಗೆ. ಆ ಎಂಬತ್ ಸಾವಿರ ಎ ಪಿ ಎಲ್ ಬಂದ್ರು ಅವ್ರಿಗೆ ಬರುತ್ತೆ. ಸೊ ಸ್ಪಷ್ಟವಾಗಿ ಹೇಳ್ತೀನಿ, ಯಾರು ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ ಅವ್ರಿಗೆ ಬರುತ್ತೆ.
ಶಾಸಕರ ಖರೀದಿ ಆಗ್ತದೆ ಅಂತ ಹೇಳಿ ಸಿ ಎಂ ಅವರೇ ಹೇಳಿದ್ರು.
ಗಾಣಿಗ ರವಿ ಅವರು ಒಂದು ಆರೋಪ ಮಾಡಿದ್ರು.
ನೂರು ಕೋಟಿ, ಎರಡ್ನೂರು ಕೋಟಿ.
ನೋಡಿ, ಇಡೀ ಇಡೀ ದೇಶದಲ್ಲಿ ಈ ರೀತಿಯಾದಂತ ಆ ವ್ಯವಹಾರವನ್ನು ಅಸೆಂಬ್ಲಿನಲ್ಲಿನೇ sitting M L A B J P ಮುಖಂಡರ ಮೇಲೆ, ಬಿಜೆಪಿ ಎಂ ಎಲ್ ಎ ಮೇಲೆ ಆಪಾದನೆ ಮಾಡಿರೋದನ್ನ ನೀವು ನೋಡಿದ್ರೆ.
ಸರ್, ಲೋಗೋ ಕೆಳಗೆ ಮಾಡಿ ಪೂರಾ ನಿಮ್ಮ ಇವ್ರು ಚಂದ್ರ ಸರ್.
ಜಡಿಪಲ್ಲಿ ಶಾಸಕರು ಬಿಜೆಪಿ ಎಂ ಎಲ್ ಎ ಅವ್ರು ನಿರಂತರವಾದಂತ ಪ್ರಯತ್ನ ಅವ್ರು ಮಾಡ್ತಾ ಇರಬಹುದು. ನಾವೆಲ್ಲ ಬಹಳಷ್ಟು ಗಟ್ಟಿಯಾಗಿದ್ದೀವಿ. ಸುಭದ್ರವಾದಂತ ಸರ್ಕಾರ, ಗಟ್ಟಿ ಸರ್ಕಾರ ಏನು ಮಾಡ್ಲಿಕ್ಕೆ ಸಾಧ್ಯ?
ಕೆಳಗೆ ಮಾಡಿ ಶಿವಣ್ಣ, ಗಾಡಿ ಹೋದ್ರ
ಮೇಡಮ್, ಕಿತ್ತೂರು ಶಾಸಕರ ಹೆಸರು ಕೇಳಿ ಬಂದಿತ್ತು ಇದರಲ್ಲಿ.
ಅದನ್ನ ಅವರೇ ಸ್ಪಷ್ಟನೆ ನೀಡಿದ್ದಾರೆ.
ಅವಾಗ
ಮೇಡಮ್, ಈಗ ಸಚಿವರ ಖಾತೆ ಬದಲಾಗತ್ತೆ ಅನ್ನುವಂತ ಚರ್ಚೆ ಕೂಡ ಆಗ್ತದೆ. ಆ ರೀತಿ ಏನಾದ್ರು ಚರ್ಚೆಗಳಾಗ್ತಿದಾವ?
ಇಲ್ಲ, ನನ್ನ ಗಮನಕ್ಕಂತೂ ಬಂದಿಲ್ಲ, ಆ ರೀತಿ ಯಾವ ಚರ್ಚೆನೂ ಆಗಿಲ್ಲ.
ಮೇಡಮ್, Belagavi ಅಧಿವೇಶನ
ಒಂಬತ್ತನೇ ತಾರೀಕು ಹತ್ತು ದಿನ Belagavi ಯಲ್ಲಿ ಅಧಿವೇಶನ ಮಾಡಬೇಕು ಅಂತ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ರು. ಈ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು, ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುವರ್ಣಸೌಧದಲ್ಲಿ ಡಿಸೆಂಬರ್ ಒಂಬತ್ತರಿಂದ ಚಳಿಗಾಲದ ಅಧಿವೇಶನ ಶುರು.
ಮಹಾರಾಷ್ಟ್ರದಲ್ಲಿ ನಿಮಗೆ ಮತದಾನ ನಡೀತಾ ಇದೆ, ನೀವು ಸಹ ಪ್ರಚಾರ ಮಾಡಿ ಬಂದ್ರಿ. ಸೊ ಯಾವ ರೀತಿ ವಾತಾವರಣ ಇದೆ?
ಮಹಾರಾಷ್ಟ್ರದಲ್ಲಿ ನಾವು ಒಂದು ಐದು ದಿನ ಪ್ರಚಾರ ಮಾಡಿದ್ವಿ. ಸುಮಾರು ನಾಲ್ಕು ಜಿಲ್ಲೆಗಳಲ್ಲಿ ಸುಮಾರು ಹದಿನೇಳು ಕ್ಷೇತ್ರಗಳಲ್ಲಿ ನಾನು ಪ್ರಚಾರ ಮಾಡಿದ್ದೇನೆ. ವಾತಾವರಣ ಬಹಳ ಚೆನ್ನಾಗಿದೆ. ಮಹಾವಿಕಾಸ್ ಅಘಾಡಿಯ ಮತ್ತು ಸ್ಪೆಷಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಪವಾರ್ ಅವರ ಮೇಲೆ, ಶರದ್ ಪವಾರ್ಜಿ ಅವರ ಮೇಲೆ, ಶಿವಸೇನೆಯ ಏನು ಮುಖ್ಯಸ್ಥರಿದ್ದಾರೆ, ಡೂಪ್ಲಿಕೇಟ್ ಇಲ್ಲ, ಒರಿಜಿನಲ್ ಮುಖ್ಯಸ್ಥರಿದ್ದಾರೆ ಠಾಕ್ರೆ ಸಾಹೇಬ್ರ ಮೇಲೆ ಜನರು ಬಹಳ ವಿಶ್ವಾಸ ಇದೆ. ಸೊ ಮಹಾವಿಕಾಸ್ ಅಘಾಡಿ ಸರ್ಕಾರ ನಾವು ಸ್ಥಾಪಿಸ್ತೀವಿ.
ಬಿಜೆಪಿ ಮುಖಂಡರು ದುಡ್ಡು ಹಂಚುವ ವೇಳೆ ಸಿಕ್ಕಾಕಿದ್ರು ನಿನ್ನೆ, ಅದೊಂದು ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ ಮಹಾರಾಷ್ಟ್ರದಲ್ಲಿ.
ಅದ್ರ ಬಗ್ಗೆ ನಾನು ನೋಡಿಲ್ಲ.
ಮೇಡಮ್, ಈ ಸತಿ ಏನಾದ್ರು ಅಧಿವೇಶನ ಸಂದರ್ಭದಲ್ಲಿ Belagavi ಜಿಲ್ಲೆ ವಿಭಜನೆ ಬಗ್ಗೆ ಏನಾದ್ರು ಪ್ರತ್ಯೇಕ ಸಭೆ ಆಗುತ್ತೆ?
ಬರಬಹುದು ಬರ್ಬೋದು. ಪ್ರತ್ಯೇಕ ಪ್ರತ್ಯೇಕತೆಯ ಬಗ್ಗೆ ಎಲ್ಲಾ ಎಂ ಎಲ್ ಎಗಳು ಒಂದು ಸುತ್ತು ಮಾತಾಡಿದ್ರು. ಅಧಿವೇಶನ ಸಂದರ್ಭದಲ್ಲಿ ಬರಬಹುದು, ನೋಡಿ.
ಮೇಡಮ್, ನಾಳೆ ಉಪಚುನಾವಣೆ ರಿಸಲ್ಟ್ ಬರುತ್ತೆ, ಏನು?
ನಾಳೆ ಅಲ್ಲ, ಇಪ್ಪತ್ತು
ಇವತ್ತು ಜನ ಸರ್ ರಿಸಲ್ಟ್.
ಮೂರು ಗೆಲ್ತೀವಿ ವಿಶ್ವಾಸ.
ಮೇಡಮ್, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ವಿಶೇಷವಾಗಿ ಗೃಹಲಕ್ಷ್ಮಿ ಖಾತೆಗೆ ಜಮಾ ಆಗಿಲ್ಲ ಅನ್ನೋ ವಿಡಿಯೋಗಳು ಹರಿದಾಡ್ತಾ ಇದ್ವು.
ಹೌದು, ಅವರು ಸುಳ್ಳು ಕಮ್ಮಿ ಮಾಡಿ ಎಲ್ಲ ಕಡೆ ಹರಿದಾಡಿಸ್ತಾ ಇದ್ರು. ಸೊ ರಿಯಾಲಿಟಿ ಚೆಕ್ ಮಾಡ್ಲಿಕ್ಕೇನೆ ಮಹಾರಾಷ್ಟ್ರದ ಏನು ಬಾರ್ಡರ್ ನಲ್ಲಿ ಇರ್ತಾರೆ ಆ ಮೀಡಿಯಾದವರಾಗ್ಲಿ ಅಥವಾ ಅಲ್ಲಿನ ಮತದಾರರಾಗ್ಲಿ, ನಮ್ಮ ಬಾರ್ಡರ್ ಬಂದು ಅವರೆಲ್ಲ ರಿಯಾಲಿಟಿ ಚೆಕ್ ನ ಮಾಡ್ಕೊಂಡು ವಿಡಿಯೋಗಳ ಮುಖಾಂತರ ಸಾಧ್ಯ.
ಭಾರತದಲ್ಲಿ ಸ್ಟ್ರಾಂಗೆಸ್ಟ್ ಸಿಎಂ ಅಂದ್ರೆ ಅದು ಸಿದ್ದರಾಮಯ್ಯ. ಸಿದ್ದು ಪರ ಬ್ಯಾಟ್ ಬೀಸಿದ ಖ್ಯಾತ ಸಾಹಿತಿ ಕುಂ ವೀರಭದ್ರಪ್ಪ.
ಮತೀಯ ಶಕ್ತಿಗಳ ಬೆಂಬಲದಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿರ್ತಕ್ಕಂಥ ಮಹೇಶ್ ಜೋಶಿಯವರು ಯಾವಾಗ ಸಾಹಿತ್ಯ ಪರಿಷತ್ ಒಳಗಡೆ ಕಾಲಿಟ್ಟರು, ನಾನು ನಾಡೋಜ, ನಾನು ಡಾಕ್ಟ್ರೇಟ್, ಗೌರವ ಡಾಕ್ಟ್ರೇಟ್ ಪಡೆದಿರೋ ವ್ಯಕ್ತಿ. ಆನಂತರ ನಾನು ಬಹುಮತ ಪಡೆದಿರೋದ್ರಿಂದ ನಾನು ಸರ್ವಾಧಿಕ ಸರ್ವಾಧಿಕಾರಿ ಈ ಧೋರಣೆಯನ್ನು ಅವರು ಮೊದಲಿನಿಂದಲೂ ನಡೆಸ ಬಂದಿದ್ದಾರೆ. ಡೆಮಾಕ್ರಸಿ ಇಲ್ಲ. ಜಿಲ್ಲಾ ಅಧ್ಯಕ್ಷರುಗಳಿಗೆ, ತಾಲೂಕು ಅಧ್ಯಕ್ಷರುಗಳಿಗೆ ಇರಬೇಕಾದಂಥ ಸ್ವಾತಂತ್ರ್ಯ ಇಲ್ಲ. ಅವಾಗಲೇ ಅರ್ಥ ಆಯ್ತು ಅವ್ರು ಮುಂದೆ ಏನ್ ಮಾಡ್ಬೋದು ಅಂತ. ಈಗ ಈ ಸಾಹಿತ್ಯ ಈಗ ಹಾವೇರಿ ಸಾಹಿತ್ಯ ಸಮ್ಮೇಳನದಲ್ಲಾಗಿರೋ ಅಧ್ವಾನಗಳು ಆಗಲೇ ನಮ್ಮ ಕಣ್ಣೆದುರಿಗಿವೆ. ಅದರ ಮುಂದುವರಿದ ಭಾಗವಾಗಿ ಮಂಡ್ಯ ಸಾಹಿತ್ಯ ಸಮ್ಮೇಳನ ಈಗ ನಡೀತಾ ಇದೆ. ಇಲ್ಲಿ ರಾಜ್ಯ ಸಾಹಿತ್ಯೇತರ ಶಕ್ತಿಗಳು ಪ್ರವೇಶ ಮಾಡ್ತಾ ಇದ್ದಾವೆ, ಮತೀಯ ಶಕ್ತಿಗಳು ಪ್ರವೇಶ ಮಾಡ್ತಾ ಇದ್ದಾವೆ. ಯಾಕೆ ಸ್ವಾಮಿಗಳನ್ನ ಮಾಡಬಾರ್ದು, ಯಾಕೆ ರಾಜಕಾರಣಿಗಳನ್ನ ಮಾಡಬಾರ್ದು ಅಂತಕ್ಕಂಥ ಒಂದು ಅಪ್ರಬುದ್ಧವಾಗಿರೋ ನಿಲುವನ್ನ ಮಹೇಶ್ ಜೋಶಿ ಅವರು ತಾಳಿದ್ದಾರೆ.
ಆಮೇಲೆ ನನ್ನ ಎದುರಿಗೆ ನೀವು ಸ್ಪರ್ಧಿಸಿ ಗೆಲ್ರಿ ಅಂತ ಗೆಲ್ರಿ ಅಂತ ಮುಕುಂದರಾಜಿಗೆ ಸವಾಲಾಗ್ತಾ ಇದೆ. ಇದು ಬಹಳ ಅಪ್ರಜಾಸಾತ್ ಪ್ರಜಾ ಸತ್ತಾತ್ಮಕ ನಿಲುವು ಅಂತ ತಿಳ್ಕೊಂಡಿದ್ದ ನಾನು. ಇದು ಸರಿಯಲ್ಲ. ಇದು ಯಾವ ಕಾರಣಕ್ಕೂ ಸಾಹಿತ್ಯೇತರ ಶಕ್ತಿಗಳು ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಪರಿಷತ್ ಒಳಗಡೆ ಪ್ರವೇಶ ಮಾಡಬಾರ್ದು. ಅಲ್ಲಿ ಸಾಹಿತಿಗಳಿಗೆ ಪ್ರಾಧಾನ್ಯತೆ. ಅದು ಕನ್ನಡ ಪರಿಷತ್ತಲ್ಲ, ಕನ್ನಡ ಸಾಹಿತ್ಯ ಪರಿಷತ್. ಸಾಹಿತ್ಯ ಸಾಹಿತ್ಯ ಲೋಕದಲ್ಲಿ ಕೆಲಸ ಮಾಡಿದ್ರೆ ಮಾತ್ರ, ಗಣನೀಯ ಸೇವೆ ಸಲ್ಲಿಸಿದವರು ಮಾತ್ರ ಅಧ್ಯಕ್ಷರಾಗಬೇಕು ಹೊರತು ಬೇರೆಯವರಾಗಬಾರದು. ಆರಂಭದ ಸಂದರ್ಭದಲ್ಲಿ ನಂಜುಂಡಯ್ಯ, ರೊದ್ದ ಶ್ರೀನಿವಾಸರಾವ್ ಇಂಥ ಸಾಹಿತ್ಯೇತರ ವ್ಯಕ್ತಿಗಳು ಕನ್ನಡ ಸಾಹಿತ್ಯ ಪರಿಷತ್ ದುಡಿದಿರ್ತಕ್ಕಂಥ ವ್ಯಕ್ತಿಗಳು ಆಗಿದ್ದಾರೆ, ಇಲ್ಲ ಅಂತ ಹೇಳೋದು, ಇಂಜಿನಿಯರ್ಸ್ ಆಗಿದ್ದಾರೆ. ಯಾಕಂದ್ರೆ ಆ ಕಾಲದಲ್ಲಿ ಇದ್ದಂಥ ಸಾಹಿತ್ಯ ಪರಿಷತ್ತಿನ ಧೋರಣೆಗಳು ಬೇರೆ, ಈಗಿನೂ ಸಹ ಆ ಈ ಪ್ರಮಾಣದಲ್ಲಿ ಬೆಳೆದಿರಲಿಲ್ಲ. ಯಾಕಂದ್ರೆ ಈಗ ಈಗ ಇಡೀ ಕರ್ನಾಟಕ ರಾಜ್ಯವನ್ನು ವ್ಯಾಪಿಸಿರೋದ್ರಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡಿಗರು ಎಲ್ಲೆಲ್ಲಿದ್ದಾರೆ ಅಲ್ಲೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತು ಇದೆ. ಅದನ್ನ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಬಲ್ಲನ್ನು ಮಾತ್ರ ಅಧ್ಯಕ್ಷ ಮಾಡಬೇಕು ಸಾಹಿತ್ಯ ಪರಿಷತ್ ಉಳಿಬೇಕಾದ್ರೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣದಿಂದಲೇ ಈ ತರ ಆಪಾದನೆಗಳು ಮಾಡ್ಕೊಂತ ಬರ್ತಾ ಇದೆ. ಬಿಜೆಪಿ ಸ್ಟ್ರೈಕ್ ಮಾಡೋದು, ಸಿದ್ದರಾಮಯ್ಯ ನಿಲ್ಸ್ರಿ, ಸಿದ್ದರಾಮಯ್ಯ ನಿಲ್ಸ್ರಿ ಅಂತ. ಯಾ ಯಾವ ಕಾರಣಕ್ಕೆ ನೀವು ಸಿದ್ದರಾಮಯ್ಯ ನಿಲ್ಲಿಸ್ತೀರಿ ಅಲ್ವಾ? Is a right person Siddaramaiah. ಸು ಈ ಸಂದರ್ಭದ ಸೂಕ್ತ ಮುಖ್ಯಮಂತ್ರಿ ಅವರು. ಈ ಕಾಂಗ್ರೆಸ್ ಉಳಿದಿದೆ ಅಂದ್ರೆ ಸಿದ್ದರಾಮಯ್ಯನ ಕಾರಣ.
ಅಂದ್ರೆ ಈ ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಾರದು ಅಂತ ನಿಮ್ಮ ಅಭಿಪ್ರಾಯ?
ಅಲ್ಲ, ಮೂಡ ಪ್ರಕರಣ ಕೊಡಬಾರ್ದ್ರಿ. ಅದ್ಯಾಕ ಅದು ಸಾಮಾನ್ಯ ಎಲ್ಲೋ ತಾಂತ್ರಿಕ ನ್ಯೂನ್ಯತೆ ಅಷ್ಟೇ ಅದು. ಎಲ್ಲ ಬನ್ನಿ, ಎಲ್ಲ ರಾಜಕಾರಣಿಗಳಿಗೆ ಎಷ್ಟೇ ಸೈಟ್ಗಳಿವೆ ಮೈಸೂರು ಮತ್ತು ಬೆಂಗಳೂರು ನಗರಗಳಲ್ಲಿ. ಸದಾಶಿವನಗರ, ಡಾಲರ್ಸ್ ಕಾಲೋನಿ ಎಲ್ಲ ಅವ್ರದ್ದಾಗ್ಬಿಟ್ಟಿದೆ. ನಮ್ಮಂತ ಲೇಖಕರು ನಾವೇನು ಆಸೆ ಪಡ್ತೀವಿ ಅಂತ ಶ್ರೀಧರ್ ಅಂತ ಬೆಂಗಳೂರಿಗೆ ಹೋಗ್ಬೇಕು, ಮನೆ ತ ನಮ್ಗೆ ಯಾವ ಅವಕಾಶಗಳಿಲ್ವೇ? ರಾಜಕಾರಣಿಗಳೇ ಆಕ್ಯುಪೈ ಮಾಡ್ಕೊಂತ ಇದ್ದಾರೆ. ಸಿದ್ದರಾಮಯ್ಯಂದಲ್ಲ, ಯಡಿಯೂರಪ್ಪನವ್ರು ಎಷ್ಟಾದವೆ ಅಲ್ವಾ, ಈಶ್ವರಪ್ಪನ, ಎಲ್ಲ ರಾಜಕಾರಣಿಗಳ ಸೈಟ್ಗಳಲ್ಲಿವೆ. ಅವ್ರ ರಾಜಕಾರಣಿಗಳ ಹೆಸರಿಲ್ಲ, ಅವರು ಅವರು ಅವ್ರ ಸಂಬಂಧಿಕರ ಹೆಸರಿನಲ್ಲಿ ಎಷ್ಟೋ ಸೈಟ್ ಇದಾವ್ರಿ. ಇದು ಅಕಸ್ಮಾತ್ ಏನೋ ಆಗಿರ್ಬೋದು ತಾಂತ್ರಿಕ ನಿರ್ಣಯಕ್ಕೆ. ಹದಿನಾಲ್ಕು ಸೈಟ್ ಅನ್ನೋದು ದೊಡ್ಡದಲ್ಲ. ಜಿ ಟಿ they G T ದೇವೇಗೌಡನ ಹೆಸರಿನಲ್ಲಿ ಎಷ್ಟಾದ್ರಲ್ಲ, ನೀವು ಅದನ್ನೇ ಕ್ವಶನ್ ಮಾಡಲ್ಲ. ಹಾ, ಇವು ವಾಪಸ್ ಕೊಟ್ಟಾರಲ್ರಿ ಅವ್ರನ್ನ, ಆ ಸೈಟ್ ವಾಪಸ್ ಮಾಡಿದ್ದಾರೆ. ಈಗಲಾದ್ರೂ ಬಾಯಿ ಮುಚ್ಚಿ ಸುಮ್ಮನೆ ಬಿಡ್ತಾನೆ ಅಲ್ವಾ? ಇದು ಅನಾವಶ್ಯಕವಾಗಿ ಕಾರಣ ಇಲ್ಲದೇನೆ ಒಬ್ಬ ಮುಖ್ಯಮಂತ್ರಿಯನ್ನು ಪಜತ್ ಪಜ ಪದಚ್ಯುತಗೊಳಿಸ್ಲಿಕ್ಕೆ ನಡೆಸ್ತಕ್ಕಂಥ ಸಂಚು.